ಇಂಡಿ ಜಿಲ್ಲೆ ಮಾಡಬೇಕು. ಜಿಲ್ಲೆ ಮಾಡಲಿಲ್ಲ ಅಂದ್ರೆ ನಾನು ಮುಂದಿನ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲ್ಲ ಅಂತ ಭಾಳ ಸ್ಪಷ್ಟವಾಗಿ ಅವತ್ತು ಹೇಳಿನೂ, ಇವತ್ತು ಹೇಳ್ತೀನಿ, ಮುಂದೆ ಹೇಳ್ತೀನಿ. ನಾನು ಸರ್ಕಾರದ ಇವತ್ತಿನ ಆರ್ಥಿಕ ಪರಿಸ್ಥಿತಿ ನಮಗೆ ನಿಮಗೆ ಗೊತ್ತದ. ಗ್ಯಾರಂಟೀಸ್ದಿಂದ ಜನರಿಗೆ ಹೆಲ್ಪ್ ಆಗ್ಯದ. ಅಂದ್ರೆ ಯಾರೇನೇ ಹೇಳಿ ಸ್ವಲ್ಪ ಅದು ನಮ್ಗೆ ಆರ್ಥಿಕ ಹೊರೆ ಆಗ್ಯದ. ಆದರೂ ಸಹಿತ ಮುಖ್ಯಮಂತ್ರಿಗಳು ಅನುಭವಿ ಇದ್ದಾರೆ, ಅದನ್ನು ಸರಿದೂಗಿಸ್ತಕ್ಕಂಥ ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರೆ, ಮಾಡಲಿ ಅಂತ ಹೇಳಿ ನಮ್ಮ ಅಪೇಕ್ಷೆ ಅದ. ಆದ್ರೆ ಹೊಸ ಜಿಲ್ಲೆ ಹೊಸ ತಾಲೂಕುಗಳ ಮಾಡೋದನ್ನ ನಾನು ನೋಡ್ಲಕತ್ತೀನಿ. ನೀವು ಯಾದಗಿರಿಗೆ ಹೋದ್ರಿ ಅಂದ್ರೆ ಏನು ಡೆವಲಪ್ಮೆಂಟ್ ಮಾಡಿದ್ರಿ, ಎಷ್ಟು ವರ್ಷ ಆಯ್ತು ಹೊಸ ಜಿಲ್ಲೆ ಘೋಷಣೆ ಮಾಡಿದ್ರು. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಐದು ತಾಲೂಕು ಹೋಗಿ ಹದಿಮೂರು ತಾಲೂಕು ಆಗ್ಯಾವ. ಹೊಸದಾಗಿ ಏನು ಎಂಟು ತಾಲೂಕು ಆಗ್ಯಾವ, ಅಲ್ಲಿ ಇವ್ರು ಏನು ಮೂಲಭೂತ ಸೌಕರ್ಯಗಳನ್ನು ಕೊಟ್ಟರು. ಜಿಲ್ಲೆಗಳನ್ನು ತಾಲೂಕುಗಳನ್ನು ಮಾಡೋದ್ರ ಜೊತೆಗೆ ನಾವು ಅದಕ್ಕೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕಾಗ್ತದೆ. ನಾನು ಅದಕ್ಕೆ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀನಿ ಅಂದ್ರೆ, ಎಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಆಲ್ರೆಡಿ ಕ್ರಿಯೇಟ್ ಆಗ್ಯದ ಅಲ್ಲಿ ನೀವು ಕೊಡ್ತಕ್ಕಂಥ ಪ್ರಯತ್ನ ಮಾಡಿ. ಎಷ್ಟು ಅವೈಜ್ಞಾನಿಕ ತಾಲೂಕುಗಳಾಗ್ಯಾವ ನಮ್ಮ ಜಿಲ್ಲೆಯಲ್ಲಿ. ನಾನು ಹೇಳಕ್ ಹೋದೆ ಅಂದ್ರೆ ರಾಜಕಾರಣ ಆದಂಗೆ ಆಗ್ತದೆ. ಅವಶ್ಯಕತೆ ಅದನ್ನ ಅಷ್ಟು ತಾಲೂಕುಗಳು ಮಾಡೋದು. ಮತ್ತು ತಾಲೂಕುಗಳ ಆಟ ಮಾಡ್ತೀರಿ ಅಂದ್ರೆ ಜಿಲ್ಲೆನೂ ಮಾಡ್ರಿ. ಈಗ ನಾವು ಜಿಲ್ಲೆ ಮಾಡ್ಲಿಕ್ಕೆ ಹೊಸದಾಗಿ ತಾಲೂಕ ಆದದ್ದಕ್ಕೆ ಒಯ್ದು ಜಿಲ್ಲೆ ಮಾಡ್ಲಿಕ್ಕೆ ಹೊಂಟಿಲ್ಲ ನಾವು. ಯಾವುದು ಬ್ರಿಟಿಷರ ಕಾಲದೊಳಗೆ ರೆವೆನ್ಯೂ ಸಬ್ ಡಿವಿಷನ್ ಬಿಜಾಪುರ ಜಿಲ್ಲೆಯಲ್ಲಿ ಎರಡನೇ ಸಬ್ ಡಿವಿಷನ್ ಇಂಡಿ ಇಲ್ಲೇ ಇದ್ದಾರೆ. ನಾವು ಮಾಡೋದಲ್ಲ. ಯಾವ ಕಾಲದಾಗ ಇದೆ revenue sub division, police sub division, power ಡಿಪಾರ್ಟ್ಮೆಂಟ್ದಾಗ HESCOM executive division, ಕೃಷಿ ಡಿ ಡಿ ಟು ಆಫೀಸ್. ಆಮೇಲೆ ಬಿಜಾಪುರದಾಗ ಸೆಕೆಂಡ್ ಹೈಯೆಸ್ಟ್ ಪಾಪ್ಯುಲೇಟೆಡ್ ಸಿಟಿ ಮತ್ತು ಇಂಡಿ. ಇವತ್ತು ಹದಿಮೂರು ತಾಲೂಕದಾಗ ಅತಿ ಹೆಚ್ಚು ಗ್ರಾಮಗಳನ್ನು ಹೊಂದಿರತಕ್ಕಂಥ ತಾಲೂಕ ಯಾವ್ದಾರು ಇದ್ರೆ ದೊಡ್ಡ ತಾಲೂಕು ಇಂಡಿ. ನೀವು ಇದನ್ನು ಪರಿಗಣಿಸ್ರಿ ಅಂತ ನಮ್ಮ ಬ್ರಾಡ್ಗೇಜ್ ಅದ. ಒಂದು R T O office paperless administration ತರಬೇಕಂತಕ್ಕಂಥ ಚಿಂತನೆ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ದಾಗ ಇರೋದ್ರಿಂದ ಎಷ್ಟು ಸಾಧ್ಯದ ಅಷ್ಟು ಹೊಸದಾಗಿ ಇದ್ದ ಆಫೀಸಿಗೆ ಕೆಲಸ ಇರಲಾರ್ದಂಥ ಪರಿಸ್ಥಿತಿಗಳದ. ನಾನು ಅದನ್ನೂ ಸಹಿತ ಒತ್ತಾಯ ಮಾಡಿದ್ದೀನು. ಅದು ಬಹುತೇಕ ಈ ಪೇಪರ್ಲೆಸ್ ಆಫೀಸ್ ಮಾಡಬೇಕಾದ್ರೆ ಅವಶ್ಯಕತೆ ಇಲ್ಲ ಅಂತಕ್ಕಂಥ ಭಾವನೆ ಸರ್ಕಾರದಲ್ಲಿದೆ. ಆದರೂ ಹೊಸದಾಗಿ ಕರ್ನಾಟಕದಲ್ಲಿ ಎಲ್ಲರೇ ಒಂದು ಕೊಟ್ಟರೆ ಅದು ಇಂಡಿ ಅವಾಗ ಅದು ಒಳಗೊಂಡಿರ್ತದೆ. ಆಮೇಲೆ ಇನ್ನೊಂದು, ನೀವು ಜಿಲ್ಲಾ ಕೇಂದ್ರ ಹೇಳಿದರೆ ಅದು ನನ್ನ ಕಮಿಟ್ಮೆಂಟ್. ಅದು ಜಿಲ್ಲಾ ಬಿಜಾಪುರ ವಿಭಾಗ ಮಾಡಿ ಇಂಡಿ ಜಿಲ್ಲೆ ಮಾಡಬೇಕು. ಜಿಲ್ಲೆ ಮಾಡಲಿಲ್ಲ ಅಂದ್ರೆ ನಾನು ಮುಂದಿನ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲ್ಲ ಅಂತ ಭಾಳ ಸ್ಪಷ್ಟವಾಗಿ ಅವತ್ತು ಹೇಳಿನೂ, ಇವತ್ತು ಹೇಳ್ತೀನಿ, ಮುಂದೆ ಹೇಳ್ತೀನಿ. ನಾನು ರಾಜಕಾರಣ ಬಣ್ಣ ಬದಲಾಯಿಸಂಗೆ ಬದಲಾಯಿಸ್ತಕ್ಕಂಥ ರಾಜಕಾರಣಿ ಅಲ್ಲ. ನಾನು ಜೀವನದಾಗ ಒಮ್ಮೆ ಏನಾದರೂ ಕಮಿಟ್ಮೆಂಟ್ ನಾ ಕೊಟ್ಟೆ ಅಂದ್ರೆ ಅದು ಸಕ್ಕರೆ ಕಾರ್ಖಾನೆ ಮಾಡುವಲ್ಲೂ ಸಹಿತ ನಾನು ಅದನ್ನು ಮಾಡಿ ತೋರಿಸಿನೂ, ಇದನ್ನು ಮಾಡಿ ತೋರಿಸಿನು. ಆದರೆ ಇದಕ್ಕೆ ರಾಜಕಾರಣದಾಗ ಬಿಜಾಪುರದಾಗ ನಾನು ಕೆಲವು ಹಿತೈಷಿಗಳು, ನನ್ನ ಅತ್ಯಂತ ಆತ್ಮೀಯರು, ಅವರಿಗೆ ಬೇರೆ ಬೇರೆ ಕಾರಣಕ್ಕಾಗಿ ಈ ಜಿಲ್ಲೆ ವಿಭಜನೆ ಆಗಬಾರ್ದು ಅಂತಕ್ಕಂಥ ಪ್ರಯತ್ನ ನಮ್ಮ ಆತ್ಮೀಯರೇ, ನಮ್ಮ ಸರ್ಕಾರದಲ್ಲಿ ನಮ್ಮ ಜೊತೆಗಿರೋರು ಅದನ್ನು ಮಾಡ್ತಾ ಇದ್ದಾರೆ. ಭಗವಂತ ಅವರ ಮನಸ್ಸು ಪರಿವರ್ತನೆ ಆಗ್ತದೆ, ಹಿಂದಿನ ನಾಳೆ ಆಗ್ತದೆ ನಾನು ತಿಳ್ಕೊಂಡಿನಿ.
ಆದ್ರೆ ನಾನು ಸರ್ಕಾರದ ಮೇಲೆ ನಿರಂತರ ಪ್ರೆಷರ್ ಆ ಮೇಂಟೈನ್ ಅಂತೂ ಮಾಡೇ ಮಾಡ್ತೀನಿ. ನನ್ನ ಮಾತಿಗೆ ನಾನು ಬದಲಾಗಿಲ್ಲ, ಅದ್ರಾಗೇನು ಎರಡನೇ ಮಾತೇ ಇಲ್ಲ. ಅಂಥ ಸಂದರ್ಭ ಬರ್ತಂದ್ರೆ ನಾ ಎಲ್ಲ ತ್ಯಾಗಕ್ಕೂ ಸಿದ್ಧ ಇದ್ದೀನಿ. ನಾನು ಚುನಾವಣೆ ಪೂರ್ವದಲ್ಲೇ ನಮ್ಮ ಪಕ್ಷದ ವರಿಷ್ಠರ ಮಾತು ಕೇಳಿ ನಾನು ಅದನ್ನು ಮಾಡಿ. ನೀವು ಒಂದು ವೇಳೆ ನನಗೇನು ಅವ್ರು ಎರಡು ಮಾತು ಕೊಟ್ಟಾರೆ, ಎರಡೂ ಈಡೇರಿಸಿಲ್ಲ. ಕಾಲ ಸಮಯ ಬಂದಾಗ ನಾನು ಅದನ್ನು ಹೇಳ್ತೀನಿ. ಅದನ್ನು ಭಾಳ ಆ ವಿಷಯದಾಗ ಮಾತ್ರ ನಾನು ಯಾರಿಗೂ ಮಾಡ್ಲಿಕ್ಕೆ ಬಿಡಂಗಿಲ್ಲ ಮತ್ತು ಅದು ಆಗಲೇಬೇಕು. And it is priority. ಒಂದು ಮಾತನ್ನು ಭಾಳ ಸ್ಪಷ್ಟ ಸರಳದಾಗ ಇಷ್ಟೆಲ್ಲ ಮಾಡ್ಲಿಕ್ಕಾಗಿನೂ ಒಂದು ವೇಳೆ ಆಗಲಿಲ್ಲ ಅಂದ್ರೆ ನಾನೇನು ಮಾತು ಹೇಳಿ ಅದಕ್ಕೆ ಭಾಳ ಬದ್ಧಾಗಿಲ್ಲ. ಆಯ್ತು, ನನ್ನ ಜೀವನದಾಗ ಒಂದು ಹೆಜ್ಜೆ ಹಿಂದೆ ನಾ ಇಟ್ಟಿಲ್ಲ, ಇಡುವುದಿಲ್ಲ. ಅಧಿಕಾರ ನನಗೆ ಮುಖ್ಯ ಅಲ್ಲ. ನಾನು ಹುಟ್ಟುದಂಥ ಮಂತಾಗ ಹುಟ್ಟಿನೋ, ನಾವು ಒಮ್ಮೆ ಜೀವನದಾಗ ಒಂದು ಮಾತು ಕೊಟ್ಟೆವು, ಬದಲಾವಣೆ ಇಲ್ಲ. That is most. ಅದನ್ನು ಪ್ರಿನ್ಸಿಪಲ್ ಉಳಿಸ್ಕೊಂಡಿದ್ದೇವೆ, ಅದ್ರ ಹಿಂದೆ ಹೋಗ್ತೇವೆ. ಈ ಅಧಿಕಾರ ಸೆಕೆಂಡ್ರಿ ಅಂತ ಎಷ್ಟೋ ಮಂದಿ ನೋಡಿದೇವೆ ನಾವು. ಇದನ್ನ ಇದನ್ನು ಭಾಳ ಬಾದರು ಮಾಡಂಗಿಲ್ಲ ನಾನು. ಬಟ್ my commitment, ನನ್ನ ಜನರ ಭವಿಷ್ಯ, ಅವರ ಕನಸು, ಅವರ ಅಭಿವೃದ್ಧಿ ಒಳಗೆ ಯಾವುದೇ ತ್ಯಾಗಕ್ಕೆ ನಾವೆಲ್ಲ ತಯಾರಿದ್ದೀವಿ. ಅದು ಯಾವುದೇ ಹಂತಕ್ಕೆ ಬರಲಿ, don't care any one. ಆ ಪರಿಸ್ಥಿತಿ ನಾನು ಮಾತಾಡೀನು. ನನಗೆ ವಿಶ್ವಾಸ ಅದ, ಯಾರು ಡಿಸಿಷನ್ ಟೇಕರ್ ಅದಾರ ಅವರಿಗೆ ನನ್ನ ಕಳಕಳಿಗಳು ಗೊತ್ತದಾವ, ನನ್ನ ಕಮಿಟ್ಮೆಂಟು ಗೊತ್ತದ, ಅವ್ರು ನನ್ನ ಜೊತೆಗೆ ಇರ್ತಾರಂತ ತಿಳ್ಕೊಂಡಿನಿ. ಅದಕ್ಕೆ ಅವ್ರ ವಿಶ್ವಾಸ ಉಳಿಸ್ಬೋದು ಅಂತೇಳಿ ಇವತ್ತಿಗೂ ಒಂದು ಆ ನಂಬಿಕೆ ನನಗದ.